Hi, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ಮೊನ್ನೆ ಹೇಳಿದ್ನಲ್ಲ, ಅಲೋವೆರಾ ಜೆಲ್ನ ಅಪ್ಲೈ ಮಾಡಿದ್ದೆ ಅಂತ ಹೇಳಿ, ಸೊ ಮತ್ತೊಂದು ಸತಿ ಅಪ್ಲೈ ಮಾಡ್ತಾ ಇದ್ದೆ. ಸೊ ತೋರಿಸ್ಬಿಡೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಇದು ನಾನು ಅಲೋವೆರಾ ಮಾತ್ರ ಮಿಕ್ಸಿ ಮಾಡಿ, ಅದ್ರ ಮೇಲ್ಗಡೆ ಸ್ಕಿನ್ ಯಾವುದನ್ನು ತೆಗಿದೇನೆ ಡೈರೆಕ್ಟಾಗಿ ಕಟ್ ಮಾಡಿ, ಸೊ ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಡೈರೆಕ್ಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಒಂಥರ ತುರಿಕೆ ಥರ ಇರುತ್ತೆ, ಪ್ರಾಬ್ಲಮ್ ಇಲ್ಲ. ಒಂದು half an hour, 1 hour ಬಿಟ್ಟರು ಓಕೆ. ಯಾವುದೇ ಒಂದು ಏನೋ ಇದು ಆಗೋದಿಲ್ಲ. ಸೊ ಚೆನ್ನಾಗಾಗತ್ತೆ. ಅಂದರೆ ವಾಶ್ ಮಾಡಿದ್ಮೇಲೆ ತುಂಬ ಫ್ರೆಶ್ನೆಸ್ ಅನಿಸುತ್ತೆ. ಸೊ ನಾವು ಇದನ್ನ ಅಪ್ಲೈ ಮಾಡಿ ಆದಮೇಲೆ ಫುಲ್ ಹೇರ್ಸಿಗೆ ಅಪ್ಲೈ ಮಾಡಬೇಕು. ಆದಮೇಲೆ ಈ ಥರ ಮಸಾಜ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಒಂದು ತುರ್ಬ ಹಾಕಿ, ಸೊ ತಲೆನ ಕಟ್ಟಿ 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡಿದರೆ ತುಂಬ ಚೆನ್ನಾಗಿ conditioner ಥರ ವರ್ಕ್ ಮಾಡುತ್ತೆ. ಸೊ ನಾನು ಇದೊಂದು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಾಗಿತ್ತು. ಹಾಗೆ ನನಗಿಲ್ಲಿ ಸಡನ್ನಾಗಿ ವಾಷಿಂಗ್ ಮಿಷಿನ್ ಕೈ ಕೊಡ್ತು. ವಾಷಿಂಗ್ ಮಿಷಿನ್ ಕೈ ಕೊಟ್ಟರೆ ಹೆಣ್ಮಕ್ಳಿಗೆ ಕೈ ಮುರಿದಾಗ ಆಗ್ಬಿಡುತ್ತೆ. ಅದು ಇದ್ದರೆ ಮಾತ್ರ, ಇಲ್ಲದೇ ಇದ್ದರೆ ಓಕೆ. ನನಗೊಂದು ಸ್ವಲ್ಪ ಬಟ್ಟೆ ಹಿಂಡೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಡ್ರೈ ವಾಶಿಗಾದರೂ ಯೂಸ್ ಮಾಡ್ತಾ ಇರ್ತೀನಿ. ಸೊ ನನ್ನ ಬಟ್ಟೆ ಮಾತ್ರ ವಾಷಿಂಗ್ ಮಿಷಿನಿಗೆ ಅಂದರೆ ನನ್ನದು ಕೊಳೆ ಆಗಿರೋದಿಲ್ಲ, ಮಕ್ಕಳದ್ದು ಹಸ್ಬೆಂಡ್ದು ಕೊಳೆ ಆಗಿರುತ್ತಲ್ಲ, ಸೊ ಹಾಗಾಗಿ ಅವ್ರದನ್ನು ಹಾಕ್ತಾ ಇರ್ತೀನಿ. ಏನಾಯಿತು ಅಂತ ಅಂದರೆ, ರಿಪೇರಿಗೆ ಬಂದಿದ್ದರು, ಕೇಳಿದೆ ಯಾಕೆ ಹೀಗಾಯಿತು ಅಂತ ಹೇಳಿ. ಸೊ ಅವ್ರು ಹೇಳಿದರು, ನೀರು ಫೋರ್ಸ್ ಏನಾದರೂ ಕಡಿಮೆ ಬಂದರೆ ಯಾವಾಗಲೂ ಸೊ ಈ ಥರ ಹಾಳಾಗುತ್ತೆ, ಸೊ ನೋಡ್ಕೋತಾ ಇರಿ ಅಂತ ಹೇಳಿದರು. ಸೊ ಹಾಗಾಗಿ ನೀವು ಕೂಡ ನೀರು ಏನಾದರೂ ವಾಷಿಂಗ್ ಮಿಷಿನ್ಗೆ ತುಂಬ ಸ್ಲೋ ಆಗಿ ಬರ್ತಾ ಇದೆ ಅಂದರೆ, ಸೊ ಒಂದು ಸ್ವಲ್ಪ ಗಮನ ವಹಿಸಿ, ಅಂದರೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ. ನಾನಿಲ್ಲಿ ಹಾಗೆ ಕಾಯಿ ದೋಸೆ ಮಾಡ್ತಾ ಇದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಅಕ್ಕಿ ಮಾತ್ರ ದೋಸೆ ಮಾಡಿದರೆ ಎಳ್ಕೋದೇ ಇಲ್ಲ, ತುಂಬ ಮೆತ್ತ ಮೆತ್ತಗೆ ಬರುತ್ತೆ. ಬಟ್ ಕಾಯಿ ಹಾಕಿದರೆ ಬರುತ್ತೆ ಇಲ್ಲ ಅಂತ ಹೇಳಿ, ಸೊ ಬೊಂಡಕಾಯಿ ದೋಸೆ ಅಂತ ಮಾಡ್ತಾರೆ. ಸೊ ಇದು ನಾವೇನು ಎಳ್ನೀರಲ್ಲಿ ತೆಗ್ದಿರ್ತೇವಲ್ಲ, ಅದರಲ್ಲಿ ತುಂಬ ಎಳೆ ಕಾಯಿ ಅಲ್ಲ, ಸ್ವಲ್ಪ ಗಟ್ಟಿ ಕಾಯಿ ಇರುತ್ತಲ್ಲ, ಆ ಕಾಯಿನ ಯೂಸ್ ಮಾಡಿ ನಾನು ಮಾಡ್ತಾ ಇರೋದು. ಒಂದು ಇಡೀ ಕಾಯಿನ ಯೂಸ್ ಮಾಡಿದ್ದೀನಿ ನಾನು ಇದಕ್ಕೆ. ಯಾವುದೇ ಥರ ಅಂದರೆ ಪ್ರಾಬ್ಲಮ್ ಆಗಲಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಕಾಯಿ ಮತ್ತು ಕಾಯಿ ಅಕ್ಕಿನ ಹಾಕಿ ರುಬ್ಕೊಳ್ಳೋದಷ್ಟೇ. ರಾತ್ರಿ ಅಕ್ಕಿ ನೆನೆ ಹಾಕೋದು, ಬೆಳಗ್ಗೆ ರುಬ್ಕೊಂಡು ಸಡನ್ನಾಗಿ ಕೂಡ ದೋಸೆ ಮಾಡ್ಕೋಬೋದು. ಇದನ್ನು ಹುಳಿ ಬರಿಸ್ಬೇಕಂತ ಇಲ್ಲ.
ನಾನು ಈ ಹಾಟ್ ಬಾಕ್ಸ್ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಾನು ಫಸ್ಟ್ ದೋಸೆ ಎರ್ದಿರೋದು, ನಾನೇ ಡೌಟಲ್ಲಿದ್ದೆ ದೋಸೆ ಬರುತ್ತೆ ಇಲ್ಲ ಅಂತ ಹೇಳಿ, ಬಟ್ ತುಂಬ ಪರ್ಫೆಕ್ಟಾಗಿ ಬಂತು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾವು ಹೆಚ್ಚಾಗಿ ದೋಸೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅಂದ್ಕೊಳ್ಳೋದಿಲ್ಲ. ಏನಾದರೂ ಹಿಂದಿನ ದಿನ ಉಳಿದಿರೋ ಸಾಂಬಾರು ಇದ್ದರೆ, ಇಲ್ಲ ಬೆಳಗ್ಗೆನೇ ಏನಾದರೂ ಸಾಂಬಾರು ಮಾಡ್ತೀವಿ ಅಂತ ಅಂದರೆ, ಸೊ ಅದನ್ನೇ ಕಾಂಬಿನೇಷನ್ ಮಾಡಿ ನಾವು ಟಿಫನ್ ಮಾಡ್ಕೋತೀವಿ. ನಾನು ಯಾವಾಗಲೂ ಒಂದು ಸ್ವಲ್ಪ ಹೊತ್ತು ಬಂದು ಟಾಮಿ ಜೊತೆ ಈ ಥರ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಟೈಮ್ ಇದ್ದರೆ ಬೆಳಗ್ಗೆ, ಸಾಯಂಕಾಲ ಟೈಮ್ ಇದ್ದರೆ ಸಾಯಂಕಾಲ. ಪಾಪ ಅದು ತುಂಬ ಮನುಷ್ಯರ ಜೊತೆ ಮಿಂಗಲ್ ಆಗಿ ತುಂಬ ಚೆನ್ನಾಗಿ ಒಳಗಡೆನೇ ಇದು ಆಟ ಆಡ್ಕೊಂಡಿದ್ದಂಥ ಜನ. ನಮ್ಮ ಮನೇಲಿ ಹಾಗಾಗೋದಿಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ತುಂಬ ಕಚ್ಚಿ ಹಾಕೋದು ಅದು ಇದು ಮಾಡ್ತಿತ್ತು ಅಂತ ಹೇಳಿ ಇವಾಗ ಸ್ವಲ್ಪ ಕಟ್ಟಿ ಹಾಕ್ತಾ ಇದೀವಿ, ಮತ್ತು ಬೇರೆ ನಾಯಿಗಳು ಬರುತ್ತೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಫ್ರೆಂಡ್ಲಿ. ಈ ಥರ ಆಟ ಆಡಿಸ್ತಿದ್ವಿ ಅಂತ ಅಂದರೆ ಮತ್ತೆ ಬಿಡೋದೇ ಇಲ್ಲ, ಇನ್ನೂ ಆಟಾಡಿಸಿ ಇನ್ನೂ ಆಟಾಡಿಸಿ ಅಂತಿರ್ತಾನೆ. ಪಾಪ ಬಿಟ್ಟು ಹೋಗುವಾಗ ಕಣ್ಣಲ್ಲಿ ನೀರು ಬರೋ ಥರ ಆಗುತ್ತೆ. ಅಂದರೂ ಸ್ವಲ್ಪ ಹೊತ್ತು ಆಟ ಆಡಿ ಬಿಡ್ತೀನಿ. ಅದೇ ಡೈಲಿ ಮಾಡೋಕೆ ಹೋಗಲ್ಲ. ಡೈಲಿ ಅಭ್ಯಾಸ ಮಾಡಿಬಿಟ್ರೆ ನನಗೇನಾದರೂ ಬೇರೆ ಕೆಲಸ ಇರುತ್ತೆ, ಪಾಪ ಬಿಡೋದಿಲ್ಲ, ಕೊರಗ್ತಾ ಇರ್ತಾನೆ. ನನಗೆ ಆಚೀಚೆ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಂದು ಆ್ಯಸ್ it is ನಾನು ಒಂದೊಂದ್ಸತಿ ಹಾಟ್ ಬಾಕ್ಸ್ ಇಲ್ಲ ಅಂದರೆ ಕುಕ್ಕರು, ತುಂಬ ಹೆಚ್ಚಾಗಿ ಅಂದರೆ ಒಲೆ ಮೇಲೆ ಮಾಡೋದು. ರೈಸ್ ತುಂಬ ಚೆನ್ನಾಗಾಗುತ್ತೆ ಬಾಯ್ಲ್ಡ್ ರೈಸ್ ಒಲೆ ಮೇಲೆ ಇಟ್ಟರೆ ಅಂತ ಹೇಳಿ. ಸೊ ಎಲ್ಲರೂ ಹೋದ್ಮೇಲೆ ರೈಸ್ನ ಒಲೆ ಮೇಲೆ ಇಡ್ತೀನಿ ನಾನು.
ಕೊಡು, ಕೈ ಕೊಡು, ಕೊಡ್ತಿಲ್ಲ, ಕೈ ಕೊಡು. ಕೊಡು, ಹಿಡ್ಕೊಳ್ತೆ, ಕೊಡು. ಹ್ಞೂ, ಕೊಡು. ಹ್ಞೂ. <laughs> ಸಾಕು, ಬಾಯ್, ಟಾಟಾ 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 ಟಾಟಾ. ಕೆಲಸ ಮಾಡ್ತೆ, ಕೆಲಸ ಮಾಡ್ತೆ, ಟಾಟಾ. ಕೆಲಸ ಮಾಡ್ತೆ, ಕೆಲಸ. ಬಾಯ್ ಬಾಯ್, ಟಾಟಾ.
ನೋಡಿದ್ರೆ ಅವನ ಮುಖನ, ಅವನು ಬಾಯ್ ಅಂತ ಹೇಳಿದ್ರೆ ಸಾಕು ಕಣ್ಣಲ್ಲಿ ನೀರು ಬರುತ್ತೆ. ನಾನು ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ಬೆಳಗ್ಗೆ ನಾನು ಒಂದು ರೌಂಡ್ ಹೋಗಿ ಬರ್ತಾ ಇರ್ತೀನಿ ಗಿಡಗಳನ್ನೆಲ್ಲ ನೋಡಿಕೊಂಡು. ಸೊ ಕಟಿಂಗ್ ಮಾಡ್ತಾ ಇರ್ತೀನಿ, ಯಾವಾಗಲೂ ಕತ್ರಿ ಹಿಡ್ಕೊಂಡು ಹೋಗ್ತಾ ಇರ್ತೀನಿ, ಕಟಿಂಗ್ ಮಾಡ್ತಾ ಇರ್ತೀನಿ. ಅಂದರೆ ಈ ಹೂ ಬೆಳೆದಿರುತ್ತಲ್ಲ, ತುಂಬ ಬೆಳೆದಿರೋ ಹೂವನ್ನು ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಈಗ ಈ ಗೊಂಚಲಲ್ಲಿ ಇನ್ನೂ ಮೊಗ್ಗಿರೋದ್ರಿಂದ ಸೊ ಒಂದೇ ಕಟ್ ಮಾಡಿದೆ, ಇಲ್ಲ ಅಂದರೆ ಸ್ವಲ್ಪ ಒಂದೆರಡು ಎಲೆ ಇದು ಬಿಟ್ಟು ಅಲ್ಲಿಗೆ ಕಟ್ ಮಾಡಬೇಕಾಗುತ್ತೆ. ಅಂದರೆ ಚಿಗುರು ಹೊಡೆಯೋದು ಚೆನ್ನಾಗಿ ಚಿಗುರು ಹೊಡೆಯುತ್ತೆ ಅಂತ ನಾನು ಹೇಳಿದ್ನಲ್ಲ, ನನಗೆ ಹೂವಿನ ಗಿಡ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ. ಸೊ ಇವಾಗ ತಿಳ್ಕೊಂಡ್ಮೇಲೆ ನಾನು ಹೂವಿನ ಗಿಡ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಇಷ್ಟೊಂದು ಚೆನ್ನಾಗಿ ಚಿಗುರು ಹೊಡಿತಾ ಇದೆ. ಅದಲ್ಲದೆ ಈ ಜಾಗದಲ್ಲಿ ಒಂದ್ಸತಿ ನಾನು ಫಸ್ಟಿಗೆ ಬಿಳಿ ದಾಸವಾಳ ನೆಟ್ಟಿದ್ದೆ. ಸೊ ಬಿಳಿ ದಾಸವಾಳ ಅಲ್ಲಿ ಕೊಳ್ತೋಗಿತ್ತು ಅಂತ ಹೇಳಿ ಸೊ ಮತ್ತೆ ಇನ್ನೊಂದು ತಂದು ನೆಟ್ಟಿದ್ದೀನಿ. ಚೆನ್ನಾಗಿ ಚಿಗುರು ಹೊಡಿತಾ ಇದೆ ಈಗ. ಬಿಳಿ ದಾಸವಾಳ ನನಗೆ ಮೇಯ್ನಾಗಿ ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ನನಗೆ ತುಂಬ ವೈಟ್ ಡಿಸೀಸ್ ಆಗ್ತಾ ಇತ್ತು ಅಂತ ಹೇಳಿ ಸೊ ಒಬ್ರು ಹೇಳಿದರು, ಅದನ್ನು ಬಿಳಿ ದಾಸವಾಳ ಅಂದರೆ ಹೂವನ್ನೇ ಎಸಳನ್ನು ತುಪ್ಪದಲ್ಲಿ ಹುರಿದು ತಿನ್ನಬೇಕು ಅಂತ ಹೇಳಿ ಡೈಲಿ ತಿಂತಾ ಇದ್ದೆ. ಒಂದು 15 ಡೇಸ್ ಏನಾದರೂ ತುಂಬ ಟೇಸ್ಟ್ ಆಗುತ್ತೆ. ಸೊ ಖಾಲಿ ಹೊಟ್ಟೆಲಿ ಬೆಳಗ್ಗೆ ತಿಂದರೆ ಕಡಿಮೆ ಆಗುತ್ತೆ ಅಂತ ಹೇಳಿ ಸೊ ಕಡಿಮೆ ಆಗುತ್ತೆ. ಯಾರಿಗಾದ್ರೂ ಆಗಿದ್ರೆ ತಿನ್ನಿ. ಇಲ್ಲೊಂದು ಗಿಡ ನಾನು ಪ್ಲಾಸ್ಟಿಕಲ್ಲಿ ನೆಟ್ಟಿದ್ದೆ. ಸೊ ಅದನ್ನು ಅದರಲ್ಲಿ ನೀರು ಬಿಟ್ಟು ಬಿಟ್ಟು ಮಣ್ಣೇ ಇಲ್ಲ, ಬೇರೆಲ್ಲ ಪ್ಲಾಸ್ಟಿಕ್ಕಿಂದ ಕೆಳಗಡೆ ಹೋಗಿ ನೆಲಕ್ಕೆ ಹೋಗಿ ಸೇರಿಕೊಂಡಿದೆ. ನಾನು ಎತ್ತು ಬಿಟ್ಟೆ ನೋಡ್ದೇನೆ. ಸೊ ಅದು ಒಣಗೋಗಿದೆ, ಬರುತ್ತೆ ಇಲ್ಲ ಗೊತ್ತಿಲ್ಲ. ಅದು ಎರಡು ಇರೋದ್ರಿಂದ ಒಂದು ಹಾಳಾಯಿತು, ಒಂದು ಮಾತ್ರ ಚೆನ್ನಾಗಿದೆ. ಹಾಗೆ ಇಲ್ಲೊಂದು ಪಕ್ಕದಲ್ಲಿ ಹಾಕಿದ್ದೀನಲ್ಲ, ಅದೊಂದು ರೋಸು, ಅದರ ಗಿಡನೇ ಇದು ರೋಸ್ ಗಿಡ. ಸೊ ಅದನ್ನು ಕೂಡ ಇವಾಗ ತುಂಬ ಕಟಿಂಗ್ ಮಾಡ್ತಾ ಇರೋದ್ರಿಂದ ಸೊ ತುಂಬ ಚೆನ್ನಾಗಿ ಚಿಗುರೊಡೆದು ಇವಾಗ ಫಸ್ಟ್ ಟೈಮ್ ಅನಿಸುತ್ತೆ ಒಂದು 7-8 ಹೂವು ಮೊಗ್ಗು ಒಟ್ಟಿಗೆ ಬಿಟ್ಟಿದೆ. ಕಟಿಂಗ್ ಮಾಡ್ತಾ ಇರಿ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ಏನಾದರೂ ಎಲೆಯಲ್ಲಿ ಏನಾದರೂ ಹುಳು ಹತ್ತಿ ಈ ಥರ ಎಲೆ ಚುಕ್ಕೆ ಚುಕ್ಕೆ ಆಗಿ ಇಲ್ಲ ಹೊಟ್ಟೆ ಹೊಟ್ಟೆ ಆಗಿರುತ್ತಲ್ಲ ಹೋಲು ಹೋಲು, ಸೊ ಅದನ್ನು ಕೂಡ ನಾನು ರಿಮೂವ್ ಮಾಡ್ತಾ ಇರ್ತೀನಿ, ಇಡೋದೇ ಇಲ್ಲ. ಹಾಗೆ ಇಲ್ಲೊಂದು ಬಂದು ಬ್ಲೂ ಕಲರ್ ಅಂದರೆ ಪರ್ಪಲ್ ಕಲರ್ ಹೂವು ಸಣ್ಣ ಸಣ್ಣದು ತುಂಬ ಚೆನ್ನಾಗಿದೆ. ಸೊ ಅದನ್ನೊಂದು ಇಲ್ಲಿ ನೆಟ್ಟಿದ್ದೀನಿ. ಇದನ್ನು ಟ್ರಿಮ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಟ್ರಿಮ್ ಮಾಡಿದ್ದೀನಿ ಇವಾಗ, ಅದನ್ನ ಸ್ವಲ್ಪ ಮೇಂಟೈನ್ ಮಾಡಬೇಕು. ಹಾಗೆ ಇಲ್ಲೊಂದು ದಾಸವಾಳ ತಂದು ನೆಟ್ಟಿದ್ದೆ. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ಹೋಲ್ ಹೋಲ್ ಆಗಿರೋದು, ಅದನ್ನೆಲ್ಲ ಇಟ್ಟರೆ ಏನಾಗುತ್ತೆ ಅಂತ ಅಂದರೆ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಅದನ್ನು ಕೂಡ ಕಟಿಂಗ್ ಮಾಡಬೇಕು. ನಾನಿದು ತುಂಬ ಉದ್ದ ಬಂದಿತ್ತು ಅಂತ ಹೇಳಿ ಸ್ವಲ್ಪ ಕಟಿಂಗ್ ಮಾಡಿ ಬೇರೆ ಕಡೆ ನೆಟ್ಟಿದ್ದೀನಿ ಇದನ್ನು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದರ ಕಂಟಿನ್ಯೂಷನ್ ವೀಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಗಿಡಗಳೆಲ್ಲ ಯಾವ ಥರ ಚಿಗುರು ಹೊಡಿತಾ ಇದೆ, ಹೇಗೆ ಹೇಗೆ ಬಂದಿದೆ ಅಂತ ಹೇಳಿ. ಸೊ ನೋಡಿದ್ರಲ್ವ ಇವತ್ತಿನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.